ನನ್ನ ಹೆಸರು ಮೋಹನ್ ಅಂತ. ನಾನು ಇದೇ ದೊಮ್ಮಸಂದ್ರ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರೋ ಯಮರೆ ಗ್ರಾಮ ಪಂಚಾಯತಿಯಲ್ಲಿ ವಾಸವಾಗಿದ್ದೇನೆ. ನಾನು ಮೂಲತಃ ನೇಕಾರನಾಗಿದ್ದೀನಿ. ನಾನು ಈ ಒಂದು ಏನು ಮಾತಾಡೋಕ್ಕೆ ಬಂದಿದ್ದೀನಿ ಕಾರಣ ಅಷ್ಟೇ. ಇವತ್ತು ನಮ್ಮ ಭಾಗದ ರೈತರು ಜಮೀನನ್ನ ಕಿತ್ಕೊಳ್ಳೋದಕ್ಕೆ ಏನು ಸರ್ಕಾರ ಪ್ರಯತ್ನ ಪಡ್ತಾ ಇದೆ, ಅದು ಖಂಡಿತವಾಗ್ಲೂ ಸರಿಯಿಲ್ಲ ಅಂತ ಹೇಳಿ ನಾನು ಬಂದು ಹೇಳಕ್ಕೆ ಬಂದಿದ್ದೀನಿ. ಕಾರಣ ಇಷ್ಟೇ, ಇವತ್ತು ರೈತರು, ಇವತ್ತು ನಾವು ನೇಕಾರರಾಗಿರೋದ್ರಿಂದ ನಮಗೆ ಏನು ರೇಷ್ಮೆ ಬೆಳೀತಾರೆ ಅದೆಲ್ಲ ರೈತರ ಮುಖಾಂತರ ನಮಗೂ ಬರೋದು. ಸೊ ನಾವೂ ಮೂಲತಃ ರೈತರು ಅನ್ನೋದಕ್ಕೆ ನಾವೂ, ಯಾಕಂದರೆ ಹಿಂದೆ ಎಲ್ಲ ಹೇಳಿದ್ದಾರೆ, ಈಗ ಹೆಂಗೆ ಮನುಷ್ಯನಿಗೆ ಎರಡು ಕಣ್ಣು ಹೆಂಗೆ ಇಂಪಾರ್ಟೆಂಟು ಹಂಗೆ ರೈತರು ಸಹ ನೇಕಾರರು ಹಾಗೇ ಇರ್ತಾರೆ. ಆದ್ದರಿಂದ ರೈತರಿಗೆ ಆಗ ತೊಂದರೆ ಆದರೆ ಖಂಡಿತವಾಗೂ ನಮ್ಮ ಉದ್ಯಮಕ್ಕೂ ತೊಂದರೆ ಆಗುತ್ತೆ. ಇವತ್ತು ರೇಷ್ಮೆ ನಮಗೆ ಸಿಗದೆ ದುಪ್ಪಟ್ಟಿಗೆಲ್ಲ ತೊಗೊಂಬಂದು ಇವತ್ತು ನಾವು ಬಟ್ಟೆ ಮಾರೋ ಪರಿಸ್ಥಿತಿಗೆ ಬಂದಿದ್ದೀವಿ. ಇದಕ್ಕೆ ಕಾರಣ ನಿಜವಾಗಿ ಹೇಳ್ತೀನಿ, ಸರ್ಕಾರನೇ ಕಾರಣ. ಇವತ್ತು ಏನು ಇವರು ಜಮೀನ ಕಿತ್ಕೊಳ್ಳೋದಕ್ಕೆ ಪ್ಲ್ಯಾನ್ ಮಾಡಿದ್ದಾರೆ, ಅದನ್ನೆಲ್ಲ ಏನು ಅದನ್ನೆಲ್ಲ ಕೈ ಬಿಟ್ಟು ಈ ಕೂಡಲೇ ಯಥಾಸ್ಥಿತಿ ಮುಂದುವರ್ಸ್ಕೊಡ್ಬೇಕಾಗಿ ನಾನು ಸರ್ಕಾರದ ಪರವಾಗಿ, ನಮ್ಮ ನಾಗರಿಕರ ಪರವಾಗಿ, ಎಲ್ಲ ನೇಕಾರ ಬಂಧುಗಳ ಪರವಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ತೇನೆ.